ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಗುರುಭ್ಯೋ ನಮಃ. ಗುರುಗಳಿಂದ ಯಾವ ರೀತಿಯ ಗೈಡೆನ್ಸ್ ಸಿಗ್ತಾ ಇದೆ? ಬಾಬಾ ಅವ್ರ ಕಡೆಯಿಂದ, ನೀವು ನಂಬಿರುವಂಥ ಗುರುಗಳಿಂದ ಆಗಿರ್ಬೋದು, ಇಲ್ಲಿ ಸಾಯಿಬಾಬಾ ಆಗಿರ್ಬೋದು, ಗುರು ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಗುರು ದತ್ತಾತ್ರೇಯರಾಗಿರ್ಬೋದು, ಮುನೇಶ್ವರ ಆಗಿರ್ಬೋದು, ಯಾವ ರೀತಿಯ ಒಂದು ನೀವು ನಂಬಿರುವಂಥ ದೈವ ಆಗಿರ್ಬೋದು, ಗುರುವಿನ ಸ್ಥಾನದಲ್ಲಿ ಯಾರ್ಯಾರಿದ್ದೀರ ಅವರಿಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ, ಯಾರು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ನಿಮ್ಮ ಗುರುಗಳಿಂದ ನಿಮಗೆ ಯಾವ ರೀತಿಯ ಗೈಡೆನ್ಸ್ ಸಿಗ್ತಾ ಇದೆ, ನಿಮ್ಮ ಗುರುಗಳಿಂದ ಯಾವ ರೀತಿಯ ಗೈಡೆನ್ಸ್ ಇದೆ. ಶ್ರದ್ಧಾಭಕ್ತಿಯಿಂದ ನಿಮ್ಮ ಜೀವನಕ್ಕೆ ಏನು ಅವಶ್ಯಕತೆ ಇದೆ, ನಿಮ್ಮ ಪ್ರಾರ್ಥನೆ ಹೇಗಿರಬೇಕು ಅಂತಂದರೆ ಆಲ್ಮೋಸ್ಟ್ ತುಂಬ ನಂಬಿಕೆಯಿಂದ ನಿಮ್ಮ ಪ್ರಾರ್ಥನೆ ಇಟ್ಟಿದ್ದಲ್ಲಿ, ನೀವು ಗುರುಗಳ ಜಪಾನ ಮಾಡಿಕೊಂಡಿದ್ದಲ್ಲಿ, ನಿಮ್ಮ ಹೆಲ್ತ್ ಕಡೆ ಗಮನ ಕೊಟ್ಟಿದ್ದಲ್ಲಿ ಬಾಬಾ ಅವರು ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ. ನಂಬಿಕೆ ತುಂಬ ಅವಶ್ಯಕತೆ ಇದೆ. ಹಾಗಾಗಿ ಜಪಾನು ಕೂಡ ತುಂಬ ಅವಶ್ಯಕತೆ ಇದೆ. ಯಾಕೆ ಅಂದರೆ ನಿಮ್ಮ ಹೆಲ್ತ್ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಅಂದರೆ ಡೈಲಿ ಜಪ ಮಾಡಿ ಬಾಬಾನ ಬಾಬಾ ಹೆಸರನ್ನು, ನಿಮ್ಮ ಗುರುಗಳ ಹೆಸರನ್ನು, ನೀವು ನಂಬಿರುವಂಥ ಗುರುಗಳ ಹೆಸರು, ಬಾಬಾನೇ ಆಗಬೇಕು ಅಂತಲ್ಲ, ಗುರುಗಳು ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಒಂದೇ ಆಗಿರ್ತಾರೆ. ಹಾಗಾಗಿ ನೀವು ನಂಬಿರುವಂಥ ಗುರುಗಳಿಂದ ನೀವು ಇಲ್ಲಿ ಜಪಾನ ಮಾಡ್ಕೊಳ್ಳೋದ್ರಿಂದ ಜಪಾಮಣಿ ಸಿಗುತ್ತೆ ಈಗ ಆಲ್ಮೋಸ್ಟ್ ಎಲ್ಲ ಕಡೆ. ಹಾಗಾಗಿ ಜಪಾಮಣಿನ ತಗೊಂಡು ನೀವು ಡೈಲಿ ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಹೆಲ್ತ್ ಇಶ್ಯೂಸ್ ಏನಿತ್ತು ಅದು ಸರಿ ಹೋಗುತ್ತೆ ಅಂತ ಕೂಡ, ಇಂಪ್ರೂವ್ಮೆಂಟನ್ನು ಕಾಣುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಹಾರ್ಡ್ ವರ್ಕ್ ಏನಿದೆ ಅದು ಇನ್ನು will be ಏನಂತ ಅಂದರೆ ನಿಮಗೆ ಏನು ಕಷ್ಟಪಟ್ಟೆ ನೀವು ಮೇಲ್ ಬರುವಂಥ ಅದು ಕೂಡ ಇರೋದ್ರಿಂದ ಒಂದಿಷ್ಟು ಸಮಸ್ಯೆಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ನೀವು ಕಷ್ಟಪಟ್ಟು ಮೇಲ್ ಬರಬೇಕು. ತುಂಬ ಹಾರ್ಡ್ ವರ್ಕ್ ತುಂಬ ಇಂಪಾರ್ಟೆಂಟ್ ಆಗಿದೆ. ನಿಮ್ಮ ನೀವು ನಿಮ್ಮ ನಿಮ್ಮ ಫ್ಯಾಮಿಲಿ ಇರ್ಬೋದು, ಯಾವುದೇ ರೀತಿಯ ಒಂದು ಬ್ಲ್ಯಾಕ್ ಮ್ಯಾಜಿಸ್ ಆಗಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಒಂದು ನೆಗೆಟಿವಿಟಿ ಆಗಿರ್ಬೋದು, ಅದೇನು ಎಲ್ಲವೂ ಕೂಡ ಇದ್ರೂ ಕೂಡ ಒಂದು ರೀತಿಯಲ್ಲಿ ಪ್ರೊಟೆಕ್ಷನ್ ನಿಮಗೆ ಸಿಗ್ತಾ ಇದೆ. ಬಾಬಾ ಅಂಡರಲ್ಲಿ ನಿಮ್ಮ ಗುರುಗಳ ಸ ನಿಮ್ಮ ಗುರುಗಳು ನಿಮಗೆ ಒಂದು ರೀತಿಯಲ್ಲಿ ಪ್ರೊಟೆಕ್ಷನ್ ಆಗಿ ನಿಲ್ತಿದ್ದಾರೆ ನಿಮ್ಮ ಫ್ಯಾಮಿಲಿಗೆ ಅಂತ ಕೂಡ ಬಂದಿರುವಂಥದ್ದು. ಬಾಬಾ ಆಲ್ವೇಸ್ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತಾರೆ. ನೀವು ಏನು ಎಕ್ಸ್ಪೆಕ್ಟನ್ನು ಇಟ್ಕೊಂಡಿದ್ರಿ, ಏನು ಪ್ರಾರ್ಥನೆಯನ್ನು ಮಾಡಿದ್ರಿ, ಅದಕ್ಕೆ ಬಾಬಾ ಅವ್ರ ಕಡೆಯಿಂದ, ನಿಮ್ಮ ಗುರುಗಳ ಕಡೆಯಿಂದ ನಿಮಗೆ ಇಲ್ಲಿ ಒಂದು ರೀತಿಯಲ್ಲಿ ಒಂದು ಫ್ರೂ ಫ್ರೂಟ್ ಸಿಕ್ಕಿದೆ. ಫ್ರೂಟ್ ಸಿಕ್ಕಿದೆ ಅಂತ ಅಂದರೆ ಅದಕ್ಕೆ ಒಂದು ರೀತಿಯಲ್ಲಿ ಫಲ ಸಿಕ್ಕಿದೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಅಬೌಂಡೆನ್ಸ್ ಬರ್ತಾ ಇರುವಂಥದ್ದು. ನಿಮ್ಮ ಜೀವನಕ್ಕೆ ಏನು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ರಿ ನೀವು, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ಅಬೌಂಡೆನ್ಸ್ ಬರ್ತಾ ಇದೆ ಅಂದರೆ ನಿಮ್ಮ ಭಕ್ತಿ ಆಗಿರ್ಬೋದು, ನಿಮ್ಮ ಪ್ರೀತಿ ಆಗಿರ್ಬೋದು, ನಿಮ್ಮ ಫೈನಾನ್ಷಿಯಲಿ ಆಗಿರ್ಬೋದು, ನಿಮ್ಗೆ ಯಾರೋ ಏನೋ ಗಿಫ್ಟ್ ಕೊಡ್ತಾ ಇರೋದಾಗಿರ್ಬೋದು, ನೀವೇನು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ದೀರಾ, ಇಲ್ಲಿ ಏನು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ, ಅದಕ್ಕೆ ಡಬ್ಬಲ್ ಆಗಿ ನಿಮಗೆ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಡ್ ನಿಮಗೆ ಅಬೌಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಮತ್ತು ಕೆಲವರು ನಿಮಗೆ ಇಲ್ಲಿ ಮಾಸ್ಕ್ ಹಾಕ್ಕೊಂಡು ನಿಮಗೆ ಸಮಸ್ಯೆಗಳನ್ನು ಮಾಡ್ತಾ ಇರ್ಬೋದು. ರಿಯಾಲಿಟಿ ನಿಮ್ಮ ಆ್ಯಕ್ಚುಲಿ ನೀವು ರಿಯಾಲಿಟಿನ ನಿಮ್ಮ ರಿಯಾಲಿಟಿನ ಕಳ್ಕೊಂಡಿರ್ಬೋದು. ಯಾಕೆ ಅಂದರೆ ಎಲ್ಲರೂ ಒಂದು ರೀತಿಯಲ್ಲಿ ಎಲ್ಲರಲ್ಲೂ ಕೂಡ ನೀವು ನಗು ಮುಖನ ತೋರಿಸ್ತಾ ಇರ್ಬೋದು ನೀವು ಇಲ್ಲಿ, ಆದರೆ ನಿಮ್ಮ ಮನಸ್ಸಿನಲ್ಲಿ ತುಂಬ ನೋವಿರುವಂಥದ್ದಿದೆ. ಬಟ್ ಅದನ್ನು ಯಾರಿಗೂ ಕೂಡ ನಿಮ್ಮನ್ನು ನೀವು ಬಿಟ್ಕೊಳ್ಳದೆ ಇರುವಂಥ ಪರಿಸ್ಥಿತಿಯಲ್ಲಿ ಇರ್ಬೋದು. ಬಟ್ ಒಂದು ಒಂದು ರೀತಿಯಲ್ಲಿ ಕಾರ್ಮಿಕ್ ಕನೆಕ್ಷನ್ ಏನಿದೆ ಅದು ಒಂದು ರೀತಿಯಲ್ಲಿ ನಿಮಗೆ ನೋವನ್ನು ತಂದುಕೊಟ್ಟಿರ್ಬೋದು. ಆ್ಯಕ್ಚುಲಿ ಕನೆಕ್ಷನ್ ಏನಿದೆ ಅದು ಎವ್ರಿ ಒನ್ನಲ್ಲೂ ಇರುತ್ತೆ. ಯಾಕಂದರೆ ನೀವು ಒಬ್ಬರು ಪರ್ಸನ್ನ ನೀವು ಮೀಟ್ ಮಾಡಿದ್ದೀರಾ ಅಂದರೆ ನಿಮ್ಮ ಲೈಫಲ್ಲಿ ಒಂದು ಕಾರ್ಮಿಕ್ ಕನೆಕ್ಷನ್ ಇರುತ್ತೆ. ಅವ್ರು ಬರ್ತಾರೆ ಹೋಗ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೇನೆ ನಿಮ್ಮ ಜೀವನದಲ್ಲಿ ಅಬೋರ್ಡ್ನೆಸ್ ಬರ್ತಾ ಇರುವಂಥದ್ದು, ಟ್ರಾನ್ಸ್ಫಾರ್ಮೇಷನ್ ನಿಮಗೆ ಸಿಗ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಬಾಬಾ ಪವರ್ಗೆ ಸಾರಿ ಆಲ್ವೇಸ್ ಯಾವಾಗಲೂ ಕೂಡ ಬಾಬಾ ನಿಮ್ಮ ಜೊತೆ ಕನೆಕ್ಷನಲ್ಲಿ ಇರ್ತಾರೆ. ಯಾವಾಗಲೂ ಕೂಡ ನೀವು ಯಾವಾಗ ಬೇಕಾದ್ರೂ ಕರೆದ್ರೂ ಕೂಡ ಒಂದು ರೀತಿಯಲ್ಲಿ ಬಾಬಾ ಅವರು ನಿಮ್ಮ ಗುರುಗಳು ನಿಮ್ಮ ಜೊತೆಗೆ ಯಾವಾಗಲೂ ಕೂಡ ಇರ್ತಾರೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಅದರಿಂದ ಹೊರಗಡೆ ಬರ್ತೀರಾ ಅಂತ ಕೂಡ ಬಾಬಾ ಗುರುಗಳು ನಿಮಗೆ ಸಂದೇಶನ ಕೊಡ್ತಾ ಇರುವಂಥದ್ದು. ನಿಮ್ಮ ಗುರುಗಳ ಮೇಲೆ ನೀವು ಯಾವತ್ತೂ ಕೂಡ ಡೌಟ್ ಪಡಬೇಡಿ. ಡೌಟ್ ಇದ್ದರೆ ಅದನ್ನು ತೆಗೆದಾಕಿ ಅಂತ ಕೂಡ ಗುರುಗಳು ಹೇಳ್ತಾ ಇರುವಂಥದ್ದು. ನಿಮ್ಮ ಪಾಸ್ಟ್ ಲೈಫ್ ಕರ್ಮಾಸ್ ಏನಿತ್ತು ಆ ಕರ್ಮಗಳನ್ನು ದಯವಿಟ್ಟು ಅಲ್ಲೇ ಬಿಟ್ಟು ಬನ್ನಿ. ಒಂದಿಷ್ಟು ಬಾಬಾ ಅವರು ಕಡೆಯಿಂದ ನಿಮಗೆ ಒಂದು ರೀತಿಯಲ್ಲಿ ಡೋರ್ ಓಪನ್ ಆಗಿದೆ. ನೀವೇನು ಪ್ರಾರ್ಥನೆನ ಮಾಡ್ಕೊಳ್ಬೇಕು ಅದನ್ನು ಪ್ರಾರ್ಥನೆನ ಮಾಡ್ಕೊಳ್ಳಿ. ನೀವು ಪ್ರಾರ್ಥನೆ ಮಾಡ್ಕೊಳ್ಳದೇನೆ ಸರಿಯಾಗಿ ಅವ್ರ ಕಡೆ ಗಮನನೂ ಇಲ್ದೇನೆ ಪ್ರಾರ್ಥನೆ ಕನ್ಫ್ಯೂಷನ್ಸ್ ನಿಮಗಿದೆ, ಅವರನ್ನು ನಂಬಬೇಕಾ, ಅವ್ರು ಮಾಡ್ಕೊಡ್ತಾರಾ, ಅದಾಗುತ್ತಾ ಅನ್ನೋ ಕನ್ಫ್ಯೂಷನ್ನ ಬಿಟ್ಟು ಬಾಬಾ ಅವ್ರಿಗೆ ಏನು ಒಂದು ಭಕ್ತಿಯ ನಂಬಿಕೆಯಿಂದ ಇಡಬೇಕು, ಅದು ನಂಬಿಕೆಯನ್ನು ಇಟ್ಕೊಂಡು ಮುಂದುವರೆದಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಡಿವೈನಿಟಿ ಇದೆ ನಿಮ್ಮ ಜಿ ನಿಮ್ಮ ನಿಮ್ಮಲ್ಲಿ ಒಬ್ಬರು ಒಂದು ರೀತಿಯಲ್ಲಿ ಡಿವೈನ್ ಇದೆ. ಎವ್ರಿ ಒನ್ನಲ್ಲೂ ಕೂಡ ಒಬ್ಬ ಥಿಂಕಿಂಗ್ ಆಲ್ವೇಸ್ ಎಲ್ಲರಲ್ಲೂ ಕೂಡ ಒಂದು ದೈವಾತ್ಮ ಇದ್ದೇ ಇರುತ್ತೆ. ಅಂದರೆ ಒಂದು ರೀತಿಯಲ್ಲಿ ಒಂದು ಭಕ್ತಿ ಇರ್ಬೋದು, ಒಂದು ದೈವಾತ್ಮ ಅಂತ ಬರ್ತಿದೆ, ನನಗೆ ಗೊತ್ತಿಲ್ಲ, ಅದು ಎಲ್ಲರಲ್ಲೂ ಕೂಡ ಇರುತ್ತೆ. ಎಲ್ಲರಲ್ಲೂ ಕೂಡ ಇರೋದ್ರಿಂದ ನೀವು ದಯವಿಟ್ಟು ಎಲ್ಲರೂ everything every one treat all with respect. ಎಲ್ಲದರಲ್ಲೂ ಕೂಡ ಒಂದು ರೀತಿಯಲ್ಲಿ ಡಿವೈನ್ ಇದ್ದೇ ಇರ್ತಾರೆ, ಅಂದರೆ ದೇವರು ಇದ್ದೇ ಇರ್ತಾರೆ. ಹಂಗಾಗಿ ಜನರನ್ನಾಗಿರ್ಬೋದು, ವಸ್ತುಗಳನ್ನಾಗಿರ್ಬೋದು, ಎಲ್ಲವನ್ನು ಕೂಡ ನೀವು ರೆಸ್ಪೆಕ್ಟ್ ಕೊಡಿ ಅಂತ ಬಾಬಾ ಅವ್ರ ಕಡೆಯಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ಒಂದಿಷ್ಟು ಟೈಮ್ಗಳು ಸರಿ ಇಲ್ಲ, ಆ ಟೈಮ್ಗಳನ್ನು ಕೂಡ ಬಾಬಾ ಅವರು ಚೇಂಜ್ ಮಾಡಿ ನಿಮ್ಮ ಜೀವನಕ್ಕೆ ಏನನ್ನು ಕೊಡಬೇಕೋ ಅದನ್ನು ಕೊಡ್ತಾರೆ. ಆ ಟೈಮಲ್ಲೂ ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಗ್ರಹಗತಿಗಳ ಪ್ರಾಬ್ಲಮ್ಸ್ ಏನಾದರೂ ಇದ್ದು ನಿಮ್ಮ ಸಮಸ್ಯೆಗಳಾಗಿದ್ದರೆ, ನಿಮ್ಮ ಟೈಮ್ ಏನಾದರೂ ತೊಂದರೆಯನ್ನು ತಗೊಂಡಿದ್ರೆ, ಒಂದಿಷ್ಟು ಸ್ಪೇಸ್ಗಳು ಇದ್ದರೆ, ನೀವು ಒಂದಿಷ್ಟು ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಹೈಡ್ ಆಗಿದ್ದರೆ ಅದೆಲ್ಲವೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಗುರುಗಳಿಂದ, ನಿಮ್ಮ ಗುರುಗಳಿಂದ ಒಂದಿಷ್ಟು ಏನು ಸಮಸ್ಯೆ ಆಗಿದೆ ನಿಮ್ಮ ಗ್ರಹಗತಿಗಳಿಗೂ ಕೂಡ ಅವರು ಒಂದು ರೀತಿಯ ಬ್ಲೆಸ್ಸಿಂಗ್ಸನ್ನು ಕೊಡ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.